ಕನ್ನಡಕ್ಕೆ ಬರ್ತಾಳ B-town cutie pie Alia Bhatt. Kantara chapter 1ಗೆ ಅಲಿಯಾನ approach ಮಾಡಿದ್ಯಂತೆ ಹೊಂಬಾಳೆ. ಶೆಟ್ರ ಸಿನಿಮಾಗೆ ರುಕ್ಮಿಣಿ ವಸಂತ್ ಫಿಕ್ಸ್...ಸಪ್ತಮಿ ಗೌಡ ಕಥೆಯೇನು? ಬಿಟೌನ್ ನಟಿಮಣಿಯರು ಚಂದನವನಕ್ಕೆ ಬಲಗಾಲಿಟ್ಟು ಬರೋದೇನೂ ಹೊಸದಲ್ಲ. ಈಗಾಗಲೇ ಅನೇಕ ಮಹಾನಟಿಯರು ಸ್ಯಾಂಡಲ್ವುಡ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟು ಫುಲ್ ಎಂಟರ್ಟೈನ್ಮೆಂಟ್ ನೀಡಿ ಹೋಗಿದ್ದಾರೆ. ಇದೀಗ ಬಿಟೌನ್ ಕ್ಯೂಟಿಪೈ ಅಂತಾನೆ ಕರೆಸಿಕೊಳ್ಳೋ ನಟಿ ಅಲಿಯಾ ಭಟ್ ಗಂಧದ ಗುಡಿ ಪ್ರವೇಶಿಸ್ತಾರೆ ಅನ್ನೋ ಸುದ್ದಿ ಜೋರಾಗಿ ಕೇಳಿ ಬರ್ತಿದೆ. ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸಲಿರೋ ಬಹುನಿರೀಕ್ಷಿತ ಕಾಂತಾರ ಚಾಪ್ಟರ್ 1 ಸಿನಿಮಾಗೆ ಅಲಿಯಾ ಭಟ್ರನ್ನ ಅಪ್ರೋಚ್ ಮಾಡಿರೋದಾಗಿ ಸುದ್ದಿ ಹೊರಬಿದ್ದಿದೆ. ಎಸ್, ಬಿಟೌನ್ ಬ್ಯೂಟಿ ಅಲಿಯಾ ಭಟ್ರನ್ನ ಕನ್ನಡಕ್ಕೆ ತರಲು ತಯಾರಿ ನಡೆದಿದೆಯಂತೆ. ಕಾಂತಾರ ಚಾಪ್ಟರ್ 1 ಮೂಲಕ RRR ಚೆಲುವೆನ ಸ್ಯಾಂಡಲ್ವುಡ್ಗೆ ಕರೆದುಕೊಂಡು ಬರಬೇಕು ಅಂತ ಹೊಂಬಾಳೆ ಸಂಸ್ಥೆ ನಿರ್ಧರಿಸಿದ್ಯಂತೆ. ಈಗಾಗಲೇ ಅಲಿಯಾ ಭಟ್ ಜೊತೆ ಮಾತುಕತೆ ಕೂಡ ನಡೆಸಿದ್ಯಂತೆ. ಅಂದ್ಹಾಗೆ ಈ ಸುದ್ದಿನ ತಳ್ಳಿ ಹಾಕೋ ಹಂಗಿಲ್ಲ. ಯಾಕಂದ್ರೆ ಹೊಂಬಾಳೆ ಈಗ ದಕ್ಷಿಣ ಭಾರತೀಯ ಚಿತ್ರರಂಗದ ಜನಪ್ರಿಯ ನಿರ್ಮಾಣ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಸೌತ್ ಮಾತ್ರವಲ್ಲ, ಬಿಟೌನ್ ಸ್ಟಾರ್ಗಳಿಗೂ ಸಿನಿಮಾ ಮಾಡೋದಕ್ಕೆ ಮಾಸ್ಟರ್ ಪ್ಲಾನ್ ಮಾಡ್ತಿದೆ. ಹೀಗಿರುವಾಗ ಬಾಲಿವುಡ್ ನಟಿ ಅಲಿಯಾ ಭಟ್ರನ್ನ ಕನ್ನಡಕ್ಕೆ ಕರೆತರೋದು ಹೊಂಬಾಳೆಗೆ ದೊಡ್ಡ ವಿಷಯವಲ್ಲ. ಅಂದ್ಹಾಗೆ ನಟಿ ಅಲಿಯಾ ಸದ್ಯ ಬಹುಬೇಡಿಕೆಯ ನಟಿಮಣಿ. ಒಂದು ಸಿನಿಮಾಗೆ 10ರಿಂದ 15 ಕೋಟಿ ಸಂಭಾವನೆಯನ್ನ ಪರ್ಸ್ಗೆ ಇಳಿಸಿಕೊಳ್ತಾಳೆ. ಸದ್ಯ ಈಕೆ ಕೈಯಲ್ಲಿ ಜಿಗ್ರಾ, ಲವ್ ಅಂಡ್ ವಾರ್, ಜಿಲೆ ಜರಾ ಮತ್ತು ಬ್ರಹ್ಮಾಸ್ತ್ರ 2 ಸಿನಿಮಾಗಳಿವೆ. ಬಿಟೌನ್ನಲ್ಲಿ ಅಷ್ಟೊಂದು ಬ್ಯುಸಿ ಇದ್ರೂ ಕೂಡ south cinema star director Alia Bhatt ಕಾಲ್ಶೀಟ್ಗಾಗಿ ಕಾದು ಕುಂತಿದ್ದಾರೆ. ಅದರಲ್ಲೂ RRR cinema ನಂತರ ಸೀತೆ ಅಲಿಯಾಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಇದೇ ಹೊತ್ತಿಗೆ ಕಾಂತಾರ ಚಾಪ್ಟರ್ 1 ಮೂಲಕ ಕನ್ನಡಕ್ಕೆ ಬರ್ತಾರೆನ್ನುವ ಸುದ್ದಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿದೆ. ಕಾಂತಾರ ಚಾಪ್ಟರ್ 1 ಮೂಲಕ ಅಲಿಯಾ ಕನ್ನಡಕ್ಕೆ ಬರ್ತಾರೆನ್ನುವ ಸುದ್ದಿ ಸಂಚಲನದ ನಡುವೆ ಸಪ್ತಸಾಗರದಾಚೆ ಚೆಲುವೆ ರುಕ್ಮಿಣಿ ವಸಂತ್ ಕಾಂತಾರ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದಾರೆನ್ನುವ ಸುದ್ದಿ ಕೇಳಿ ಬರ್ತಿದೆ. ಹೊಂಬಾಳೆ ಸಂಸ್ಥೆ ನಿರ್ಮಾಣದ ಬಘೀರ ಚಿತ್ರದ ನಾಯಕಿಯಾಗಿರೋ ರುಕ್ಮಿಣಿ ಈಗ ಅದೇ ಹೊಂಬಾಳೆ ನಿರ್ಮಾಣದಲ್ಲಿ ಮೂಡಿ ಬರ್ತಿರೋ ಕಾಂತಾರ 1 ಸಿನಿಮಾಗೂ ಆಯ್ಕೆಯಾಗಿರಬಹುದು. ಅಷ್ಟಕ್ಕೂ ಅಧಿಕೃತವಾಗಿ ಈ ವಿಚಾರವನ್ನ ಹೊಂಬಾಳೆಯಾಗ್ಲಿ ರಿಷಬ್ ಶೆಟ್ರಾಗ್ಲಿ ಹೊರಹಾಕಿಲ್ಲ. ಬಟ್ ಬಜಾರ್ನಲ್ಲಿ ಹೀಗೊಂದು ಸುದ್ದಿ ಹರಿದಾಡ್ತಿದೆ. ಅಂದ್ಹಾಗೆ ರುಕ್ಮಿಣಿ ವಸಂತ್ಗೆ ಕನ್ನಡದಲ್ಲಿ ಮಾತ್ರವಲ್ಲ ಪರಭಾಷೆಯಲ್ಲೂ ಬೇಡಿಕೆ ಇದೆ. ವಿಜಯ್ ಸೇತುಪತಿ ಹಾಗೂ ಶಿವಕಾರ್ತಿಕೇಯನ್ ಸಿನಿಮಾಗಳಿಗೆ ನಾಯಕಿಯಾಗಿದ್ದಾರೆ. ಹ್ಯಾಟ್ರಿಕ್ ಹೀರೋ ಶಿವಣ್ಣನ ಜೊತೆ ಭೈರತಿ ರಣಗಲ್ ಚಿತ್ರದಲ್ಲೂ ಕಿಚ್ಚು ಹಚ್ಚಿದ್ದಾರೆ. ಬಜಾರ್ನಲ್ಲಿ ಕೇಳಿ ಬಂದಿರೋ ಸುದ್ದಿ ನಿಜವಾದ್ರೆ ಕಾಡುಬೆಟ್ಟು ಶಿವಪ್ಪನ ಜೊತೆ ರುಕ್ಮಿಣಿ ಮೆರವಣಿಗೆ ಹೊರಡಲಿದ್ದಾರೆ.
ಹಾಗಾದ್ರೆ ಸಪ್ತಮಿ ಗೌಡ ಕಥೆಯೇನು? ಕಾಂತಾರ ಸೀಕ್ವೆಲ್ನಲ್ಲಿದ್ದ ಲೀಲಾಗೆ ಪ್ರೀಕ್ವೆಲ್ನಲ್ಲಿ ಜಾಗ ಇಲ್ವಾ? ಕಾಡುಬೆಟ್ಟು ಶಿವಪ್ಪನ ಜೊತೆ ಮಿಂಚೋ ಅದೃಷ್ಟ ಸಪ್ತಮಿಗೆ ಇಲ್ವಾ? ಈ ಕುತೂಹಲದ ಪ್ರಶ್ನೆ ನಿಮ್ಮೆಲ್ಲರಂತೆ ನಮಗೂ ಇದೆ. ಆದ್ರೆ ಚಿತ್ರತಂಡ ಇಲ್ಲಿವರೆಗೂ ಕಾಂತಾರ ಪ್ರೀಕ್ವೆಲ್ನಲ್ಲಿ ಯಾರೆಲ್ಲ ಕಲಾವಿದರು ಇರ್ತಾರೆನ್ನುವ ಗುಟ್ಟನ್ನ ಗುಟ್ಟಾಗಿಯೇ ಇರಿಸಿದೆ. ಇನ್ನು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅದ್ದೂರಿಯಾಗಿ ಸಿನಿಮಾ ಮುಹೂರ್ತ ನೆರವೇರಿದೆ. ಕಾಡುಬೆಟ್ಟು ಶಿವಪ್ಪನ ನಯಾ ಅವತಾರ ಈಗಾಗಲೇ ಅನಾವರಣಗೊಂಡಿದ್ದು ಇಡೀ ಚಿತ್ರ ಜಗತ್ತೇ ಬೆರಗುಗೊಂಡಿದೆ. ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಜಮದಗ್ನಿಯ ಕೊಡಲಿ ಹಿಡಿದು ದಟ್ಟ ಕಾಡೊಳಗೆ ದರ್ಶನ ನೀಡುವ ಡಿವೈನ್ ಸ್ಟಾರ್ ಪಾತ್ರ ಅಘೋರಿಯ ರೂಪವಾ ಅಥವಾ ಸಾಕ್ಷಾತ್ ಪರಶಿವನ ದರ್ಶನವಾ ಎನ್ನುವ ಅನುಮಾನ ಪ್ರೇಕ್ಷಕರನ್ನ ಒಂಟಿ ಕಾಲಿನಲ್ಲಿ ನಿಲ್ಲಿಸಿದೆ. ಕಾಂತಾರ ಸೀಕ್ವೆಲ್ನಲ್ಲಿ ಕೆಲಸ ಮಾಡಿದ ತಾಂತ್ರಿಕ ವರ್ಗ ಈಗ ಪ್ರೀಕ್ವೆಲ್ಗೆ ದುಡಿಯೋ ಬಗ್ಗೆ ಚಿತ್ರತಂಡವೇ ಹೇಳಿಕೊಂಡಿದೆ. ಅಜನೀಶ್ ಲೋಕನಾಥ್ ಸಂಗೀತ, ಅರವಿಂದ್ ಕಶ್ಯಪ್ ಕ್ಯಾಮರಾ ಕೈಚಳಕ ಸಿನಿಮಾಗೆ ಇರಲಿದೆ. ಇನ್ನೇನಿದ್ರೂ ಡಿವೈನ್ ಸ್ಟಾರ್ ತಂಡ ಕಟ್ಕೊಂಡು ಅಖಾಡಕ್ಕೆ ಇಳಿಬೇಕು, ಚಿತ್ರೀಕರಣಕ್ಕೆ ಚಾಲನೆ ಕೊಡಬೇಕು ಅಷ್ಟೇ.